ಸರ್, ಈಗ ಬಜೆಟ್ ಬಗ್ಗೆ ನಾನೀಗ ಯಾವುದೋ ಒಂದು ಬೆಳಗ್ಗೆ ಒಂದು ವಿಡಿಯೋ ನೋಡಿದೆ, ರಾಕ್ಲೈನ್ ಸರ್ ಯಾವುದೋ ಒಂದು ಯಾವುದೋ ಇದರಲ್ಲಿ ಹೇಳಿದರು ನಿನ್ನೆ ಅನಿಸುತ್ತೆ ಮೋಸ್ಟ್ಲಿ, ಒರಾಯನ್ ಮಾಲು ಯಶವಂತಪುರ ಅಲ್ಲಿ ಕಲೆಕ್ಷನ್ ಎಷ್ಟಾಗಿದೆ ಅಷ್ಟು ಗೊತ್ತಿಲ್ಲ, ಯಾರೋ ಹೇಳ್ತಾ ಇದ್ದಾರೆ ಫೇಕು ಅದು ಇದು ಅಂತ ಏನೋ ಅಂತ ಇದ್ದಾರೆ.
ಕಲೆಕ್ಷನ್. ಹಾಂ ಹೌದೌದು. ಹಾಂ ಹಾಂ
ಬಟ್ ಅದು ನಮಗೆ ಗೊತ್ತಿರೋಂಗೆ ಕಲೆಕ್ಷನ್ ಬಗ್ಗೆ ನಮಗೆ ಗೊತ್ತಿಲ್ಲ. ಆದರೆ ಆಲ್ರೆಡಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಆಗಿರೋದ್ರಿಂದ ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ, ಆಗಿರ್ಬೋದು ಕಲೆಕ್ಷನ್ನು.
ಹ್ಞೂ ಹ್ಞೂ
ಅದು ಸುಳ್ಳು ಫೇಕ್ ನ್ಯೂಸ್ಗಳು ಏನೇನೋ ಆಗ್ತಾ ಇರ್ಬೋದು ಯಾರ್ಯಾರೋ. ನಾನು ಸುಮಾರು ವೀಡಿಯೋಗಳು ನೋಡಿದೆ ನಾನು, ಅದಷ್ಟು ಕಲೆಕ್ಷನ್ ಆಗಿಲ್ಲ, ಎಲ್ಲ ಇದು ಮಾಡ್ತಾ ಇದ್ದಾರೆ ಅದು ಇದು ಅಂತ. ಬಟ್ ಖಂಡಿತವಾಗ್ಲೂ ಕಲೆಕ್ಷನ್ ಆಗಿರುತ್ತೆ, ಯಾಕೆಂದರೆ ನೀವು ನೋಡ್ತಾ ಇರ್ತೀರಾ. ನಾನಿದು ಆ್ಯಕ್ಚುಲಿ ಮೂರನೇ ಸರಿ.
ಹಾಂ ಹಾಂ
ನಾನು ಫಸ್ಟ್ ಡೇ ಮಾರ್ನಿಂಗ್ ಶೋ ನೋಡಿದೆ, ಅಂದರೆ 12 ಗಂಟೆ ಶೋ ನನಗೆ ಟಿಕೆಟ್ ಸಿಗಲಿಲ್ಲ, ಮಾರ್ನಿಂಗ್ ಶೋ ನೋಡಿದೆ, ಮತ್ತು 4 ಗಂಟೆಗೂ ನೋಡಿದೆ. ಇವತ್ತು ನಮ್ಮ ಫ್ಯಾಮಿಲಿಯವ್ರ ಹಿಂಸೆ, ಆಮೇಲೆ ನಮ್ಮ ಮನೇಲಿ ಎಲ್ಲರೂ ಡಿ ಬಾಸು ಫ್ಯಾನ್ಸೇ, ಹಂಗಾಗಿ ಅವ್ರಿಗೋಸ್ಕರ ನಾನು ತೋರಿಸ್ಲೇಬೇಕು ಅನ್ನೋ ಆಟಕ್ಕೋಸ್ಕರ ನೋಡಿ ಈಗ ಇನ್ನೂ 9:20, ಆ್ಯಕ್ಚುಲಿ 10:30.
ಹ್ಞೂ ಹ್ಞೂ ಹ್ಞೂ
ನಾನು ಮೊನ್ನೆ ಬಂದ 4 ಗಂಟೆ ಶೋ ಇತ್ತದು, ಈಗ 4ಕ್ಕೂ ಕಾಲ್ ಮಾಡಿದ್ದಾರೆ. ಆಯಿತಾ, ನನಗೆ ಗೊತ್ತಿಲ್ಲ 10 ಗಂಟೆಗೆ ಸ್ಟಾರ್ಟು ಅಂದ್ಕೊಂಡು ಈಗ ಬಂದೆ, 10:30ಗೆ ಅಂದಿದ್ದಾರೆ.
ಹ್ಞೂ
ಹಂಗಾಗಿ ಫ್ಯಾಮಿಲಿ ಬರ್ತಾರೆ, ಟಿಕೆಟ್ಗೋಸ್ಕರ ಬಂದೆ. ಸೋಲ್ಡ್ ಔಟ್ ಆಗೋಯ್ತು ಅಥವಾ ನಾನು ಆನ್ಲೈನಲ್ಲಿ ಬುಕ್ ಮಾಡಿಲ್ಲ, ಆಫ್ಲೈನಲ್ಲಿ ತೊಗೊಳಲ್ಲ ಅಂತ ಬಂದೆ. ಬಟ್ ತುಂಬ ಚೆನ್ನಾಗಿದೆ ಫಿಲಮ್, ಎಲ್ಲರೂ ನೋಡಲೇಬೇಕು. ಕರ್ನಾಟಕದಲ್ಲಿ ಯಾರು ಫ್ಯಾನ್ಸು ಯಾರು ಹೆಂಗಾರು ಇರಲಿ ಸರ್, ಎಲ್ಲರೂ ಕರ್ನಾಟಕದವರೇ. ಕನ್ನಡ ಫಿಲಮ್ಮು ಕನ್ನಡಿಗರು ಎಲ್ಲರೂ ನೋಡಬೇಕು. ಅಪ್ಪು ಫ್ಯಾನ್ಸು, ಶಿವಣ್ಣನ ಫ್ಯಾನ್ಸು, ಯಶ್ ಫ್ಯಾನ್ಸು, ಸುದೀಪ್ ಸರ್ ಫ್ಯಾನ್ಸು, ಅದೆಲ್ಲ ಆಮೇಲೆ. ಕನ್ನಡ ಫಿಲಮ್ ಬಂದಿದೆ, ಒಳ್ಳೆ ಕನ್ನಡ ಫಿಲಮ್ ಬಂದಿದೆ, ಕನ್ನಡಿಗರು ಎಲ್ಲ ಪ್ರತಿಯೊಬ್ಬರು ನೋಡಲೇಬೇಕು ಫಿಲಮ್ಮು, ತುಂಬ ಚೆನ್ನಾಗಿದೆ. ನಾವೆಲ್ಲ ಫಿಲಮ್ಮು ನೋಡ್ತೀವಿ ಸರ್, ನಮ್ಗೆ ಅದರಲ್ಲಿ ಅವ್ರ ಫೇವ್ರೇಟ್ ಅಷ್ಟೇ, ದರ್ಶನ್ ಸರ್ ಫೇವ್ರೇಟ್.
ಹ್ಞೂ ಹ್ಞೂ
ನಾವೆಲ್ಲ ಫಿಲಮ್ಮು ನೋಡ್ತೀವಿ, ಅಪ್ಪು ಸರ್ದು ನೋಡ್ತೀವಿ, ಶಿವಣ್ಣಂದು ನೋಡ್ತೀವಿ, ಸುದೀಪ್ ಸರ್ದು ನೋಡ್ತೀವಿ, ಯಶ್ ಅವ್ರದ್ದು ನೋಡ್ತೀವಿ. ಬಟ್ ಇವ್ರದ್ದು ಸ್ವಲ್ಪ ಕ್ರೇಜು, ಹಂಗಾಗಿ ಬಂದು ನೋಡಲೇಬೇಕು ಎಲ್ಲರೂ. ಆಮೇಲೆ ಚೆನ್ನಾಗಿದೆ ಫಿಲಮ್ಮು, ನಾವು ಫ್ಯಾನ್ಸ್ ಆಗಿ ಬಂದು ನೋಡಿ ಅಂತ ಹೇಳೋದಲ್ಲ, ತುಂಬ ಚೆನ್ನಾಗಿದೆ ಫಿಲಮ್ಮು. ಒಂದ್ಸರಿ ನೋಡಿ, ಪ್ರತಿಯೊಬ್ಬರು ನೋಡಿ ಒಂದ್ಸರಿ ಫಿಲಮ್ಮು. ನಿಮಗೆ ಚೆನ್ನಾಗಿಲ್ಲ ಅಂದರೆ ಆಮೇಲೆ ರಿವ್ಯೂ ಕೊಡಿ. ಎಲ್ಲೋ ಕೂತ್ಕೊಂಡು ಏನೇನೋ ಮಾತಾಡ್ತಾ ಇದ್ದಾರೆ, ಫಿಲಮ್ ಹಂಗಿದೆ, ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫು ಚೆನ್ನಾಗಿಲ್ಲ, ಅಥವಾ ಸೆಕೆಂಡ್ ಹಾಫ್ ಚೆನ್ನಾಗಿದೆ ಫಸ್ಟ್ ಹಾಫ್ ಚೆನ್ನಾಗಿಲ್ಲ ಅಂದ್ರೆ ಎಲ್ಲೂ ನಿಮ್ಗೆ ಬೋರ್ ಅನ್ಸಲ್ಲ.
ಹ್ಞೂ ಹ್ಞೂ
ಇದು ನಾನು ಮೂರನೇ ಸರಿ ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಫಿಲಮ್. ಈಗ ನನ್ನ ಒಪಿನಿಯನ್ ಕೇಳಿದ್ರೆ ಫ್ಯಾನ್ ಇಂಡಿಯಾ ಅಂತ ಈ ಫಿಲಮ್ ಆಗ್ಬೇಕಾಯ್ತು ಸರ್, ನಿಜ ಹೇಳ್ತಾ ಇದ್ದೀನಿ. ಕಾಂತಾರ ಏನು ಮಾಡೋದು ನಮ್ಗೆ ಗೊತ್ತಿಲ್ಲ, ಅದು ಫ್ಯಾನ್ ಇಂಡಿಯಾ ಅಂತ ಏನೋ ನಡೀತು, ಬಟ್ ಈ ಫಿಲಮ್ ಫ್ಯಾನ್ ಇಂಡಿಯಾ ಆಗಬೇಕಾಯ್ತು. ತುಂಬ ಚೆನ್ನಾಗಿದೆ ಫಿಲಮ್. ಫ್ಯಾನ್ ಇಂಡಿಯಾ ಫಿಲಮ್ ಅಂದರೆ ಪ್ರತಿಯೊಬ್ಬ ಎಲ್ಲ ಸ್ಟೇಟಲ್ಲೂ ಇದೆ ಇದು. ರೈತರದ್ದು ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇದ್ದಾರೆ ರೈತರು, ಎಲ್ಲ ಕಡೆ ಇದ್ದಾರೆ. ನಮ್ಮ ಇಂಡಿಯಾ ಇರೋದೇ ಕೃಷಿಕರ ದೇಶ ಅಂತಲೇ ಇರೋದು.
ಹೌದು.
ಹಂಗಾಗಿ ಪ್ರತಿಯೊಂದು ಸ್ಟೇಟಲ್ಲೂ ಇದೆ, ಪ್ರತಿಯೊಂದು ಅಂದರೆ ಎಲ್ಲ ಕಡೆನೂ ಆಗ್ಬೇಕಾಯ್ತು. ಬಟ್ ಬಾಸ್ ಏನೋ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಂದರು, ಅದೇನೋ ಪ್ರೊಡ್ಯೂಸರೇ ಒಂದು ಇದು ಮಾಡ್ಬೇಕಷ್ಟೇ, ನಾನೆಲ್ಲ ಕಡೆ ರಿಲೀಸ್ ಮಾಡ್ತೀನಿ ಅಂತ ಧೈರ್ಯ ಮಾಡ್ಬೇಕಷ್ಟೇ. ತುಂಬ ಚೆನ್ನಾಗಿದೆ, ಎಲ್ಲ ಕಡೆನೂ ಓಪನಿಂಗ್ ಚೆನ್ನಾಗಿ ಆಗುತ್ತೆ. ನನ್ನ ಪ್ರಕಾರ ಪ್ಯಾನ್ ಇಂಡಿಯಾ ಅಂತ ಮಾಡಿದ್ರೆ ಪ್ರತಿಯೊಬ್ಬರು ನೋಡೇ ನೋಡ್ತಾರೆ, ಇಷ್ಟಪಡ್ತಾರೆ ಫಿಲಮಲ್ಲಿ. ಅದು ಯಾವ ಸ್ಟೇಟ್ ಆದರೂ ಸರಿನೇ.
ಸರ್, ಈಗಿನ ಕಾಲದಲ್ಲಿ ಇತ್ತೀಚೆಗೆ 2 ವಾರ ಓಡಿದ್ರೇನೆ ಸಿನಿಮಾ ಬ್ಲಾಕ್ ಬಸ್ಟರ್ ಅಂತಾರೆ.
ಓಕೆ,
ಬಟ್ ಈ ಸಿನಿಮಾ ಇವಾಗ ನೋಡ್ತಿರೋದಾದ್ರೆ ಆಡಿಯನ್ಸ್, ಫ್ಯಾಮಿಲಿ ಆಡಿಯನ್ಸ್ ಬರ್ತಾ ಇದ್ದಾರೆ.
ಹೌದು
ಸೊ ಈ ಸಿನಿಮಾಗೆ ಲಾಂಗ್ ರನ್ ಸಿಗುತ್ತೆ. ಒಂದು 50 ದಿನ ಅಂತ ಮಿನಿಮಮ್ ಪಕ್ಕಾ ಓಡೇ ಓಡುವಂತ ಸಿನಿಮಾ.
ಸರ್, ನನಗೆ ಹೌದು ಹೌದು
ಸೊ ಆ ಪ್ರಕಾರ ನೀವೇನಾದ್ರೂ ನೋಡಿದ್ರೆ ನಿಮ್ ಪ್ರಕಾರ ಎಷ್ಟಾಗ್ಬೋದು ಕಲೆಕ್ಷನ್ಸ್ ಅಂತ?
ಸರ್, ನನಗೆ ಗೊತ್ತಿರೋಂಗೆ ದರ್ಶನ್ ಯಜಮಾನ್ರು ಒಂದು ಲೆಕ್ಕಾಚಾರದಲ್ಲಿ ಎಲ್ಲ ಒಬ್ಬ ಅಭಿಮಾನಿಗಳು ಅನ್ಕೊಳೋದು ಏನೋ, ದರ್ಶನ್ ಸರ್ ಅಂದರೆ ಲಾಂಗು, ಮಚ್ಚು, ಫೈಟ್ಸು, ಆಮೇಲೆ ಡೈಲಾಗ್ಸು ಬರೀ ಇಷ್ಟಕ್ಕೆ ಸೀಮಿತ ಅಂತ ಅನ್ಕೊಂಡೇ ಇದ್ರು. ಅಂದ್ರೆ ನಾನು ಒಬ್ಬನೇ ಅನ್ಕೊಳ್ಳಿ, ಆದರೆ ನಮ್ಗೆ ಅದೇ ಇಷ್ಟ. ಬಟ್ ಆದರೆ ಈ ಫಿಲಮ್ ನೋಡಿದ್ಮೇಲೆ ತುಂಬ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಸರ್. ಸೀರಿಯಸ್ ಆಗಿ ನೀವು ನೋಡಿದ್ರಿ ಅಲ್ವಾ ನಮ್ಗೆ ಗೊತ್ತಿಲ್ಲ, ನೀವು ಒಂದು ಸಲ ಆ ಫಿಲಮ್ ಕ್ಲೈಮ್ಯಾಕ್ಸ್ ಆಗಲಿ, ಸೆಂಟ್ರಲ್ ಯಾವುದೇ ಸೀನ್ ಆಗಲಿ, ಅವ್ರ ಆರಾಧನಾ ಅವರು ಏನೋ ಒಂದು ಇದಾದಾಗ ಇನ್ಸಿಡೆಂಟು, ಆ ಸೀನ್ಗಳೆಲ್ಲ ನೋಡಿದಾಗ ಅವ್ರ ಫಿಲಮಲ್ಲಿ ಈ ಆ್ಯಕ್ಟಿಂಗ್ ಅನ್ನಿಸ್ಬಿಡ್ತು ನಮಗೆ.
ಹೌದೌದಾ? ಹೌದೌದು ಹೌದು.
ಖಂಡಿತವಾಗ್ಲೂ ಈ ತರುಣ್ ಸುಧೀರ್ ಅವ್ರು ಇದ್ದಾರಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಡೈರೆಕ್ಷನ್ನು, ನಿಜವಾಗ್ಲೂ ಒಳ್ಳೆ ಫಿಲಮ್ ಇದು. ಕಲೆಕ್ಷನ್ ಆಗೇ ಆಗುತ್ತೆ ಸರ್, ಅದ್ರ ಬಗ್ಗೆ ಯಾಕೆ ಡೌಟು, ಆಗೇ ಆಗುತ್ತೆ, ಕಲೆಕ್ಷನ್ ಮಾಡೇ ಮಾಡ್ತದೆ ಫಿಲಮ್. ಕಲೆಕ್ಷನ್ ಆಗಲಿ ಬಿಡಲಿ ಸರ್, ಸೂಪರ್ ಡೂಪರು. ಈ ವರ್ಷದ ಏನು 2023 ಏನಿದೆ ಅದರಲ್ಲಿ ಸೂಪರ್ ಡೂಪರ್ ಫಿಲಮ್ಮು ಕಾಟೇರ. ರೈತರ ಬಗ್ಗೆ ಮತ್ತು ಜಾತಿ ಬಗ್ಗೆ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ತುಂಬ ಚೆನ್ನಾಗಿದೆ ಫಿಲಮ್ಮು. ಈಗ ನಾನು ಇದು ಮೂರನೇ ಸರಿ ನಮ್ಮ ಫ್ಯಾಮಿಲಿಗೋಸ್ಕರ ಈಗ 10:30 ಶೋಗೆ ಬರ್ತಾ ಇದ್ದೀನಿ ನಾನು. ನಮ್ಮ ಫ್ಯಾಮಿಲಿ ಬರ್ತಾ ಇದ್ದಾರೆ. ನಾನು ಆಲ್ರೆಡಿ ಮೋಸ್ಟ್ಲಿ ಏನೋ ಟಿಕೆಟು ಖಾಲಿ ಆಗಿರಬೇಕು ಅಂದ್ಬಿಟ್ಟು ನೋಡಿ 9:15ಗೆ ಬಂದೆ. ಅವ್ರಿಗೆ ಈಗ ಇನ್ಫಾರ್ಮ್ ಮಾಡಿದೆ, 10 ಗಂಟೆಗೆ ಟಿಕೆಟ್ ಕೊಡ್ತಾರೆ, ಬನ್ನಿ 10 ಗಂಟೆಗೆ ಅಂತ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ತುಂಬ ಚೆನ್ನಾಗಿದೆ, ಯಜಮಾನರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ದರ್ಶನ್ ಸರ್ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. 55 ಫಿಲಮ್ ಏನಿದೆ, ಇದು 56ನೇ ಫಿಲಮ್ಮು ದರ್ಶನ್ ಸಾರ್ದು ಈ ಥರ ಇಲ್ಲ, ನಾವು ನೋಡೇ ಇಲ್ಲ ಇಲ್ಲಿ ಗಂಟನೂ. ಬಟ್ ತುಂಬ ಚೆನ್ನಾಗಿ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ ದರ್ಶನ್ ಸರ್ದು, ಒಳ್ಳೆ ಆ್ಯಕ್ಟಿಂಗ್ ಇದೆ. ಅವರು ಮಾಲಾಶ್ರೀ ಮೇಡಮ್ ಅವ್ರ ಮಗಳು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ಕುಮಾರ್ ಗೋವಿಂದ್ ಸಾರು, ಶ್ರುತಿ ಮೇಡಮ್ಮು, ಮತ್ತು ಬಿರಾದರ್ ಅವರು, ಮತ್ತು ಹುಡುಗನ ಕ್ಯಾರೆಕ್ಟರ್ ಯಾರೋ ಮಾಡಿದ್ದಾರೆ, ಅವ್ರ ಹೆಸ್ರು ಗೊತ್ತಿಲ್ಲ, ಸಾರಿ ಬೇಜಾರು ಮಾಡ್ಕೋಬೇಡಿ. ಅವರು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆಮೇಲೆ ನಮ್ಮ ವಿನೋದ್ ಆಳ್ವ ಅವರು, ಆಮೇಲೆ ಜಗಪತಿ ಬಾಬು ಅವರು ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಅವ್ರ ಪಾತ್ರಕ್ಕೆ ತಕ್ಕನಂಗೆ ಇದೊಂದು ಒಳ್ಳೆ ವೇದಿಕೆ ಅನ್ಬೋದು ಮೋಸ್ಟ್ಲಿ ನನ್ನ ಪ್ರಕಾರ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗ್.